ಎಲ್ರಿಗೂ ನಮಸ್ಕಾರ. ಇಂದಿನ ದಿವಸಗಳಲ್ಲಿ ಕಾಲಜ್ಞಾನ ವಿಚಾರಗಳನ್ನ ಮಾತಾಡ್ತಾ ಬರ್ತಿದ್ವಿ. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ಕೈವಾರ ತಾತಯ್ಯನವರ ಕಾಲಜ್ಞಾನದ ಬಗ್ಗೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ ಸಾಕ್ತಿದ್ರಿ. ಹಾಗಾಗಿ ಮಧ್ಯದಲ್ಲಿ ಸ್ವಲ್ಪ ಮಧ್ಯದಲ್ಲಿ ಕೆಲವು ಕಾರಣಾಂತರಗಳಿಂದ ಕಾರ್ಯಕ್ರಮಗಳನ್ನ ಮಾಡಕ್ಕಾಗ್ಲಿರಲಿಲ್ಲ. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ನೋಡಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಏನು ಮತ್ತೆ ತಿಗಣೆ ಸಂಪೂರ್ಣ ನಶಿಸಿ ಹೋಗುತ್ತವೆ, ಸಂಪೂರ್ಣ ನಶಿಸಿ ಹೋಗುತ್ತವೆ ಅಂತ ಹೇಳಿದರು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಅದು ನಿಜ ಆಗ್ತಿದೆ. ಸುಮಾರು ನಾವು ಹಿಂದಕ್ಕೆ ಹಿಂದಿನ ಕಾಲದಲ್ಲಿ ನಾವು ನೋಡ್ತಾ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ತಿಗಣೆಗೆ ಮತ್ತೆ ಏನಿಗೆ ಸರಿಸಾಟಿ ಔಷಧಿಗಳು ಯಾರು ಯಾವುದು ಇರಲಿಲ್ಲ. ಅದನ್ನ ನಿರ್ಮೂಲನೆ ಮಾಡ್ತಕ್ಕಂಥದ್ದು ಯಾವುದು ಇರಲಿಲ್ಲ. ಅದು ಮನೆಗಳೆಲ್ಲ ಅಡ್ತುಕೊಂಡು ಮತ್ತೆ ಹಾಸಿಗೆಗಳಲ್ಲಿ, ಆ ಬಟ್ಟೆಗಳಲ್ಲಿ, ನಾವು ಮಲಗಂತ ಜಾಗಗಳಲ್ಲಿ ಸಂಪೂರ್ಣ ತಿಗಣೆಗಳು ಇರ್ತಾ ಇತ್ತು. ಆಗ ಆಗಿನ ಜನಗಳು, ನಾವುಗಳು ಕೂಡ ನೋಡಿರ್ತಕ್ಕಂಥದ್ದು, ಆಗಿನ ಜನಗಳು ಶಾಪ ಆಗ್ತಿದೆ, ಇದು ಯಾವ ಕಾಲಕ್ಕೆ ಇದೆಲ್ಲ ನಶಿಸಿ ಹೋಗ್ತವೋ, ಎಷ್ಟು ಮಾಡಿದ್ರು ಸಾಯೋದಿಲ್ಲ, ಏನು ಔಷಧಿಗಳು ಹಾಕಿದ್ರು ಸಾಯೋದಿಲ್ಲ, ಏನ್ ಮಾಡ್ತಾರೋ, ಇದನ್ನ ಏನು ಮಾಡ್ಬೇಕು ಅಂತ ತುಂಬಾ ಗೊಂದಲಕ್ಕೊಳಗಾಗ್ತಿದ್ರು. ಇದು ಹೋಗೋದೇ ಇಲ್ಲ, ಇದು ಹೋಗೋದೇ ಇಲ್ಲ. ಈ ತಿಗಣೆ ಸೊಳ್ಳೆ ಮತ್ತೆ ಈ ತಲೆಯಲ್ಲಿರ್ತಕ್ಕಂಥ ಹೇನುಗಳು ಪ್ರತಿಯೊಬ್ಬರ ತಲೆಯಲ್ಲೂ ಕಾಣ್ತಿತ್ತಾಗ, ಪ್ರತಿಯೊಬ್ಬರ ತಲೆಯಲ್ಲೂ ಕಾಣ್ತಿತ್ತು. ನಾವು ಆಗ ಹಳ್ಳಿ ಕಡೆ ಎಲ್ಲ ನೋಡ್ತಿದ್ದಾಗ ಕೆಲವರು ಹೆಂಗಸರುಗಳು, ಕೆಲವರು ತಂದೆ ತಾಯಿ ಆಗಿರ್ತಕ್ಕಂಥವ್ರು ಮಕ್ಕಳಿಗೆ ಅದೇ ಕೆಲಸ ಮಾಡೋರು. ತಲೆಯಲ್ಲಿ ಏನ್ ಕುಕ್ಕ ಅಂತದ್ದು, ಅದಕ್ಕೋಸ್ಕರ ಕೆಲವೊಂದು ಆಯುಧಗಳನ್ನ ಇಟ್ಕೊಂಡು ಏನನ್ನ ತೆಗಿತಕ್ಕಂಥದ್ದು ಕಾರ್ಯಗಳನ್ನ ಮಾಡ್ತಿದ್ರು. ಅದು ಯಾವುದೇ ಒಂದು ಔಷಧಿಗಳನ್ನ ಹಾಕಿದ್ರು ಕೂಡ ತಲೆ ಏನುಗಳು ಹೋಗ್ತಿರ್ಲಿಲ್ಲ, ತಲೆ ಹೇನುಗಳು ಹೋಗ್ತಿರ್ಲಿಲ್ಲ. ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಹರಡ್ತಾನೆ ಇರ್ತಾ ಇತ್ತು. ಪ್ರತಿಯೊಬ್ಬರ ತಲೆಯಲ್ಲೂ ಇರ್ತಾ ಇತ್ತು ನಾವು ನೋಡಿರೋ ಪ್ರಕಾರ. ಅದು ಕೂಡ ನಶಿಸಿ ಹೋಗುತ್ತವೆ, ಸಂಪೂರ್ಣ ನಶಿಸಿ ಹೋಗುತ್ತವೆ ಅಂತ ಕಲಿಯುಗದಲ್ಲಿ ಅಂತ ಹೇಳಿದ್ರು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು. ತಾವುಗಳು ಇವತ್ತು ನೋಡ್ಬೋದು, ಏನುಗಳು ಅನ್ನೋದು ಅಪರೂಪ ಆಗ್ಬಿಟ್ಟಿದೆ. ಏನುಗಳು ಅಂತಕ್ಕಂಥದ್ದು ತಲೆಯಲ್ಲಿ ಏನು ಅಂತ ಹೇಳ್ತಾರೆ, ತಲೆಯಲ್ಲಿ ಹುಳ ಅಂತಾನೂ ಕೂಡ ಕರೀತಾರೆ. ಅಂಥದ್ದಂಥದ್ದು ಸಂಪೂರ್ಣ ನಶಿಸಿ ಹೋಗ್ತಾ ಇದೆ. ನೀವು ಅನ್ಕೊಂಬುದಾಗಿದ್ರೆ ಇರ್ಬೇಕಾಗಿತ್ತ ಗುರುಗಳೇ ಏನುಗಳೆಲ್ಲ ಅಂತ. ಇರಬಾರ್ದು ಅಂತ ನಾವ್ ಹೇಳಲ್ಲ, ಇರಬೇಕು ಅಂತಾನೂ ಕೊಡಲ್ಲ. ಕಾಲಜ್ಞಾನದ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ವಿಚಾರಗಳನ್ನ ತಮ್ಗಳಿಗೆ ತಿಳಿಸ್ತಕ್ಕಂಥದ್ದು ಏನೆಲ್ಲ ನಡೆಯುತ್ತೆ. ಇದು ಸಣ್ಣದಾದ್ರೂ ದೊಡ್ಡ ಕಥೆನೇ ಇದು. ಇದು ಸಣ್ಣ ಸಣ್ಣದಾಗಿ ತಿಳಿಸಿದ್ದಾರೆ ಅಂತ ಹೇಳಿದ್ರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಇದು ನಿಜವಾಗ್ಲೂ ದೊಡ್ಡ ಕಥೆನೆ. ನೋಡಿ, ಯಾಕೆ ಏನ್ ಗುರುಗಳೇ ಅದು ಅಷ್ಟು ದೊಡ್ಡ ಕತೆ? ನಾವೆಲ್ಲಾದ್ರೂ ಒಂದು ಹೊರಗಡೆ ಕೂತ್ಕೊಂಡಾಗ ಸೊಳ್ಳೆಗಳು ಬಂದು ಕಡಿತಿದ್ದಾಗ ಎಷ್ಟು ಚಿತ್ರಿಂಸೆ ಆಗುತ್ತೆ ನಮ್ಗೆ. ಸೊಳ್ಳೆಗಳು ಬಂದು ಕಡಿತಿದ್ದಾಗ ಎಷ್ಟು ಚಿತ್ರಿಂಸೆ ಆಗುತ್ತೆ. ಅದನ್ನ ಎಷ್ಟು ಮಾತುಗಳಲ್ಲಿ ಬೈಕೊಂಡು ನಾವು ಅದನ್ನ ಹೊಡೆದು ಹೊಡೆದು ಸಾಯಿಸ್ತಿರ್ತೀವಿ.
ಹಾಳಾಗಿ ಹೋಗ್ಲಿಲ್ವೇ ಅಂತ ಬೈತಾ ಇರ್ತೀವಿ, ಹೋಗೋದೇ ಇಲ್ಲ, ಉತ್ಪತ್ತಿ ಆಗ್ತಾನೆ ಇರುತ್ತೆ, ಬಂದ್ ಬಂದ್ ನಮ್ಮನ್ನ ಹಿಂಸೆ ಕೊಡ್ತಾನೆ ಇರುತ್ತೆ. ಅದೇ ರೀತಿ ತಲೆಯಲ್ಲಿ ಏನು ಉದ್ದ ಕೂಡ ಕೆಲವರೆಲ್ಲ ಕೆರ್ತ ಅನ್ನೋದು ಸ್ಟಾರ್ಟ್ ಆಗುತ್ತೆ. ತಲೆಯಲ್ಲಿ ಕಚ್ಚಿ ಕಚ್ಚಿ ಕೂದಲುಗಳನ್ನ ಉದುರ್ಸ್ತಕ್ಕಂಥದ್ದು, ಮತ್ತೆ ತಲೆಯಲ್ಲಿ ಗಾಯಗಳನ್ನ ಮಾಡ್ತಕ್ಕಂಥದ್ದು ಮಾಡ್ತಿದ್ದಾಗ ಎಷ್ಟು ಹಿಂಸೆ ಆಗ್ತಿತ್ತು, ಅದನ್ನ ಬೈಕೊಂತಿದ್ರಂತೆ, ಈ ದರಿದ್ರದ ಏನುಗಳು ಹೋಗೋದಿಲ್ವೇ, ನಶಿಸಿ ಹೋಗೋದೇ ಇಲ್ವೇ ಅಂತ ಎಲ್ಲ ಬೈಕೊಂಡ್ ಬೈಕೊಂಡು ಆ ಹಿಂಸೆಗೆಲ್ಲ ಕೆಲವೊಂದು ಆ ಬ್ಲೀಚಿಂಗ್ ಪೌಡರ್ ಮತ್ತೆ ಆ ಡಿ ಡಿ ಟಿ ಪೌಡರ್ ಅನ್ನೋದು ಬರೋದು, ಒಂದು ಹುಡುಗಿ ತಲೆಗೆ ಹಾಕಿ ಕಟ್ಬಿಟ್ಟಿದ್ರು ಅದನ್ನ, ಅದೆಲ್ಲ ಹಾಳಾಗೋಗ್ಲಿ ಅಂತ, ಅದೆಲ್ಲ ತಲ ಹಾಳಾಗೋಗ್ಲಿ ಅಂತ ಮುಂದೆ ಆ ಚೀಮೆಗಳ ಹಾಕ್ತಕ್ಕಂಥ ಡಿ ಡಿ ಟಿ ಪೌಡರ್ ಅಂತ ನಮ್ಮ ಆಡು ಭಾಷೆಯಲ್ಲಿ ಹಳ್ಳಿ ಭಾಷೆಗಳೆಲ್ಲ ಕರೆಯೋರು. ಅದನ್ನ ತಲೆಗೆ ಹಾಕ್ಬಿಟ್ಟು ಬಟ್ಟೆ ಹಾಕಿ ಕಟ್ಬಿಟ್ಟಿರೋರು. ಅವಳ ಹತ್ರ ಕೂತ್ಕೊಳಕ್ ಆಗ್ತಿರ್ಲಿಲ್ಲ. ಆ ಡಿ ಡಿ ಟಿ ಪೌಡರ್ ಅನ್ನೋದು ಗಬ್ಬು ವಾಸನೆ ಬರ್ತಿತ್ತು ಗೆದ್ಲುಳುಗಳಿಗೆ ಮತ್ತೆ ಚೀಮೆಗಳಿಗೆ ಹಾಕ್ತಕ್ಕಂಥದ್ದು ಕಟ್ಟಿಟ್ಬಿಡ್ತಿದ್ದಾರೆ. ಅದು ಅಷ್ಟು ಮಾಡಿನೂ ಕೂಡ ಹೋಗ್ತಿರ್ಲಿಲ್ಲ, ಮತ್ತೆ ಉತ್ಪತ್ತಿ ಆಗ್ತಾ ಇರೋದು, ಮತ್ತೆ ಉತ್ಪತ್ತಿ ಆಗ್ತಿತ್ತು. ಇವತ್ತು ನೋಡಿದ್ರೆ ಸಂಪೂರ್ಣ ನಶಿಸಿ ಹೋಗ್ತಾ ಇದೆ. ಅದಕ್ಕೋಸ್ಕರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಏನ್ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಏನು ತಿಗಣೆ ಜಿರಳೆಗಳು ನಶಿಸಿ ಹೋಗುತ್ತವೆ ಅಂತ ಹೇಳಿದ್ರು. ನೋಡಿ, ಜಿರಳೆಗಳು ಕೂಡ ಅಷ್ಟೇ, ನಾವು ಉದಾಹರಣೆಗೆ ತಗೊಂಡೋಗ್ ಹೋದ್ರೆ ಮನೆಗಳಲ್ಲಿ ರಾಶಿ ರಾಶಿಗಳು ಸಿಗ್ತಾ ಇತ್ತು. ಹಿಂದಿನ ಕಾಲಕ್ಕೆ ನಾವು ನೋಡಿದಾಗ ಆ ಮನೆಗಳಲ್ಲಿ ಫೋಟೋಗಳು ಇಟ್ಟಿರ್ತಾ ಇದ್ರು. ನಾವು ಹುಡುಗರಲ್ಲಿ ನೋಡಿರ್ತಕ್ಕಂಥದ್ದು, ಆ ಮನೆಗಳಲ್ಲಿ ಫೋಟೋಗಳ ಹಿಂದೆಗಡೆ ಎಲ್ಲ ಜಿರಳೆ ಪಿಚ್ಕೆಗಳು, ಜಿರಳೆ ಮೊಟ್ಟೆಗಳು, ಜಿರಳೆಗಳು ರಾಶಿ ರಾಶಿ ಸಿಗ್ತಾ ಇತ್ತು. ಮತ್ತೆ ಅಡಿಗೆ ಮನೆ ಪದಾರ್ಥಗಳಲ್ಲೂ ಕೂಡ ಅಷ್ಟೇ. ಮತ್ತೆ ಉಗ್ರಾಣ ಅಂತ ಇರೋದು ನಮ್ಮ ಹಳ್ಳಿ ಕಡೆ, ಉಗ್ರಾಣದಲ್ಲಿ ಇಟ್ಟಿರ್ತಕ್ಕಂಥದ್ದು. ಆ ವಸ್ತುಗಳಲ್ಲಿ ಜಿರಳೆಗಳು ಯಾವ ತರ ಇರ್ತೈತೆ ಅಂತ ಹೇಳಿದ್ರೆ ಪಿಲಿ ಪಿಲಿ ಅಂತ ಒದ್ದಾಡುತ್ತೆ ಅಂತ ಹೇಳೋರು. ಆ ರೀತಿ ಯಾವುದೇ ಒಂದು ಪದಾರ್ಥ ನೋಡಿ ಇದ್ದೀಚೆ ಮೇಲೆ ಬರ್ತಾ ಇರೋದು, ಆ ರೀತಿ ಜಿರಳೆಗಳಿತ್ತು. ಅದು ಕೂಡ ನಶಿಸಿ ಹೋಗುತ್ತವೆ ಅಂತಾನು ಕೂಡ ಹೇಳಿದ್ರು. ಇವತ್ತು ಕಾಲಕ್ರಮೇಣ ಅದಾಗ್ತಾ ಬರ್ತಾ ಇದೆ. ಅದಕ್ಕೋಸ್ಕರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಪ್ರತಿಯೊಂದು ಪ್ರತಿಯೊಂದು ಮಾತು ಕೂಡ ಈ ಕಲಿಯುಗದಲ್ಲಿ ನಡ್ಕೊಂತಾ ಬರ್ತಿದೆ. ಇನ್ನು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರೆಲ್ಲ ಕಾಲಜ್ಞಾನದಲ್ಲಿ ಇನ್ನು ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಇನ್ನು ಯಾವ್ಯಾವ ರೀತಿ ಇನ್ನು ಏನೇನ ಅದ್ಭುತಗಳನ್ನ ಹೇಳಿದ್ದಾರೆ, ಯಾವ್ಯಾವ ರೀತಿ ಕಲಿಯುಗದಲ್ಲಿ ಹಾಗೂ ಹೋಗುಗಳನ್ನ ಹೇಳಿದ್ದಾರೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ನಾವು ಮಾತಾಡ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಇವತ್ತು ನಮಸ್ಕಾರ ಮಾಡ್ತಾ ಇದೀವಿ. ನಮಸ್ಕಾರ.